ಭಾರತ ಮತ್ತು ಕಿವೀಸ್ ಮಧ್ಯೆ champions trophy final ಇಂದು. ಈ ಒಂದು ದುಬೈ ಸಾಕ್ಷಿಯಾಗಲಿದೆ ಈ ಒಂದು ಮ್ಯಾಚ್ಗೆ. ಫೈನಲ್ ತಲುಪಿರುವ ರೋಹಿತ್ ಪಡೆ ಸೂಪರ್ ಸಂಡೇ ಮ್ಯಾಚ್ನಲ್ಲಿ ನಮ್ಮ ಭಾರತದ ಆಟಗಾರರು ಗೆದ್ದು ಬೀಗ್ತಾರ? ಕಿವೀಸ್ ವಿರುದ್ಧ ಅಬ್ಬರಿಸಲು ವಿರಾಟ್ ಕೊಹ್ಲಿ ರೆಡಿಯಾಗಿದ್ದಾರೆ. ಉತ್ತಮ ಫಾರ್ಮ್ನಲ್ಲಿರುವಂತಹ ವಿರಾಟ್ ಕೊಹ್ಲಿ ಅವರು ರೆಡಿಯಾಗಿದ್ದಾರೆ ಕಿವೀಸ್ ಅವರ ಕಿವಿ ಹಿಂಡಲಿಕ್ಕೆ. ರೋಹಿತ್, ಕೆ ಎಲ್ ರಾಹುಲ್ ಮೇಲೂ ನಿರೀಕ್ಷೆ ಇದೆ ಸಾಕಷ್ಟು. ಇನ್ನು ಗಿಲ್, ಶ್ರೇಯಸ್ ಅಯ್ಯರ್, ಹಾರ್ದಿಕ್ ರನ್ ಬೇಟೆ ಕೂಡ ರಣಬೇಟೆ ಕೂಡ ನೋಡ್ತಾ ಇರ್ಬೋದು ನೀವು. champions trophy ಲೀಗ್ ಹಂತದಲ್ಲೂ ಕೂಡ ಉತ್ತಮವಾಗಿ ಆಡಿದ್ದಾರೆ ಹಾರ್ದಿಕ್ ಪಾಂಡ್ಯ. ಫೈನಲ್ನಲ್ಲೂ ಕೂಡ ತಮ್ಮ ಕಮಾಲನ್ನು ತೋರಿಸ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು champions trophy ಎರಡು ಸಾವಿರದ ಇಪ್ಪತ್ತೈದು ಫೈನಲ್ ಭಾರತದ ಸಂಬನ್ ಸಂಭವನೀಯ ಪಟ್ಟಿ ಇಂತಿದ್ದು. ಇನ್ನು ಕಿವೀಸ್ ವಿರುದ್ಧ ಅಬ್ಬರಿಸಲು ಬೊಬ್ಬಿರಿಯಲು ವಿರಾಟ್ ಕೊಹ್ಲಿ ರೆಡಿಯಾಗಿದ್ದಾರೆ. ಕೊಹ್ಲಿ, ಗಿಲ್, ಕೆ ಎಲ್ ರಾಹುಲ್ ಮೇಲೂ ಭಾರಿ ನಿರೀಕ್ಷೆ ಇದೆ. ಶ್ರೇಯಸ್ ಅಯ್ಯರ್, ಹಾರ್ದಿಕ್ ಪಾಂಡ್ಯ ರಣ ಬೇಟೆ. ಮೋಡಿ ಮಾಡ್ತಾರ ಅಕ್ಷರ್ ಪಟೇಲ್? ಕುಲ್ದೀಪ್ ಯಾದವ್, ಶಮಿ, ವರುಣ್ ಚಕ್ರವರ್ತಿಯವರ ಒಂದು ಸ್ಪಿನ್ ದಾಳಿಗೆ ಕಂಗಾಲಾಗುತ್ತಾ ಕಿವೀಸ್ ಎಂದು ಕಾದು ನೋಡಬೇಕಾಗಿದೆ. ವರುಣ್ ಚಕ್ರವರ್ತಿ ಮೇಲೆ ಸಾಕಷ್ಟು ಭಾರಿ ನಿರೀಕ್ಷೆ ಇದೆ. ಇನ್ನು champions trophy ಎರಡು ಸಾವಿರದ ಇಪ್ಪತ್ತೈದು ಫೈನಲ್. ಇನ್ನ ಮೋಡಿ ಮಾಡ್ತಾರ ಅಕ್ಷರ್ ಪಟೇಲ್, ಕುಲ್ದೀಪ್ ಮತ್ತೆ ಶಮಿ ಅಂತ. ಇನ್ನು ಶಮಿ ಅವರ ಫಾಸ್ಟ್ ಬೌಲಿಂಗ್, ವರುಣ್ ಚಕ್ರವರ್ತಿ ಅವರ ಸ್ಪಿನ್ ಮತ್ತೆ ನಮ್ಮ chinaman bowler Kuldeep Yadav, chinaman bowler ಅಂತಾನೆ ಫೇಮಸ್ ಆಗಿರುವಂಥ ಕುಲ್ದೀಪ್ ಯಾದವ್ ಕುಲ್ದೀಪ್ ಯಾದವ್ ಅವರ ಬೌಲಿಂಗ್ಗೆ ಬೌಲ್ಡ್ ಆಗುತ್ತಾ ಕಿವೀಸ್ ನೋಡಬೇಕಾಗಿದೆ. ಇನ್ನು ನಾಕೌಟ್ ಹಂತದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಜಯವನ್ನ ಸಾಧಿಸಿದ್ರು. ಇಲ್ಲಿಯವರೆಗೆ ಸೀರೀಸ್ನಲ್ಲಿ ಒಂದು ಸೋಲನ್ನ ಅನುಭವಿಸದೆ ಫೈನಲ್ ಅನ್ನ ತಲುಪಿದ್ದಾರೆ ನಮ್ಮ ಇಂಡಿಯನ್ ಪ್ಲೇಯರ್ಸ್. ಕೊಹ್ಲಿ ಫಾರ್ಮ್ಗೆ ವಾಪಸ್ ಮರಳಿರುವುದು ಭಾರತ ತಂಡಕ್ಕೆ ಮತ್ತೊಂದು ಬಲ ಬಂದಂತಾಗಿದೆ. ಮಧ್ಯಮ ಕ್ರಮಾಂಕದಲ್ಲಿ ಶ್ರೇಯಸ್, ಕೆ ಎಲ್ ರಾಹುಲ್ ಕೂಡ ಬಲ ತುಂಬ್ತಾ ಇದ್ದಾರೆ ತಂಡಕ್ಕೆ. ಬೌಲಿಂಗ್ ವಿಭಾಗದಲ್ಲಿ ಶಮಿ ಧೈರ್ಯ. ಶಮಿ ಅವರು ಬೌಲಿಂಗ್ ಬೌಲಿಂಗ್ ಮಾಡಲಿಕ್ಕೆ ನಿಂತರೆ ಎಂಥ ಬ್ಯಾಟ್ಸ್ಮನ್ಗಳು ಕೂಡ ನಡುಕ ಹುಟ್ಟುತ್ತೆ, ಆ ರೀತಿ ಬೌಲಿಂಗ್ ಮಾಡ್ತಾರೆ ನಮ್ಮ ಶಮಿ. ಇನ್ನು ನಾಕೌಟ್ ಹಂತದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಜಯವನ್ನ ಸಾಧಿಸಿತ್ತು ನಮ್ಮ ಭಾರತ ತಂಡ. ಇಲ್ಲಿಯವರೆಗೂ ಸೀರೀಸ್ನಲ್ಲಿ ಒಂದೇ ಒಂದು ಸೋಲನ್ನ ಅನುಭವಿಸಿಲ್ಲ ನಮ್ಮ ತಂಡ.
ಕೊಹ್ಲಿ ಫಾರ್ಮ್ಗೆ ವಾಪಸ್ ಮರಳಿರುವುದು ಅಭಿಮಾನಿಗಳಿಗೆ ಮತ್ತೆ ಸಂತಸವನ್ನು ತಂದಿದೆ ಅಂತಲೇ ಹೇಳ್ಬೋದು. ಮಧ್ಯಮ ಕ್ರಮಾಂಕದಲ್ಲಿ ಶ್ರೇಯಸ್, ಕೆ ಎಲ್ ರಾಹುಲ್ ಕೂಡ ಬ್ಯಾಟಿಂಗ್ನಲ್ಲಿ ಬಲವನ್ನು ತುಂಬ್ತಾ ಇದ್ದಾರೆ. ಉತ್ತಮ ಫಾರ್ಮ್ನಲ್ಲಿದ್ದಾರೆ ಕೆ ಎಲ್ ರಾಹುಲ್ ಮತ್ತು ಶ್ರೇಯಸ್ ಅಯ್ಯರ್. ಬೌಲಿಂಗ್ ವಿಭಾಗದಲ್ಲಿ ಶಮಿ ಧೈರ್ಯವನ್ನು ತುಂಬಿದ್ದಾರೆ. ಇನ್ನು ಸ್ಪಿನ್ ಪಿಚ್ ಆಗಿರುವುದರಿಂದ ವರುಣ್ ಚಕ್ರವರ್ತಿ ಮೇಲೆ ಭಾರಿ ಭರವಸೆ ಇದೆ. ನಾಕೌಟ್ ಹಂತದಲ್ಲೇ ಇದುವರೆಗೂ ಒಂದನ್ನು ಒಂದು ಸೋಲು ಒಂದು ಸೋಲನ್ನು ಕಾಣದಂಥ ಭಾರತ ತಂಡ ಸೆಮೀಸ್ನಲ್ಲೂ ಕೂಡ ಆಸ್ಟ್ರೇಲಿಯಾ ವಿರು ಆಸ್ಟ್ರೇಲಿಯಾವನ್ನು ಬಗ್ಗು ಬಡಿದು ಫೈನಲ್ ಹಂತ ತಲುಪಿದೆ. ಕೊಹ್ಲಿ ಫಾರ್ಮ್ಗೆ ವಾಪಸ್ ಮರಳಿರುವುದೀಗ ಸಾಕಷ್ಟು ಸಂತಸ ತಂದಿದೆ ಅಂತಲೇ ಹೇಳ್ಬೋದು. ಭಾರತ ತಂಡಕ್ಕೆ ಒಂದು ಬಲ ಬಂದಂತಾಗಿದೆ. champions trophy ಗೆಲ್ಲಲು ಟೀಮ್ ಇಂಡಿಯಾ ರೆಡಿಯಾಗಿದೆ, ಸಜ್ಜಾಗಿದೆ. ಇನ್ನು ಸ್ಪೋರ್ಟಿವ್ ಪಿಚ್, ಸ್ಪಿನ್ ಬೌಲಿಂಗ್ ಹೆಚ್ಚು ಎಫೆಕ್ಟ್ ಆಗ್ ಎಫೆಕ್ಟಿವ್ ಆಗುವಂಥ ಚಾನ್ಸ್ ಇದೆ ಆ ಒಂದು ಪಿಚ್ನಲ್ಲಿ. ಸಿಕ್ಸರ್ಗಳನ್ನು ಹೊಡೆಯುವುದು ಅಷ್ಟೊಂದು ಸುಲಭವಲ್ಲ, ಯಾಕಂದರೆ ದುಬೈ ಪಿಚ್ನಲ್ಲಿ ಬಾಲ್ ಮೇಲೆ ಏಳೋದೇ ತುಂಬ ಕಠಿಣ, ಬಾಲ್ ಏಳೋದಿಲ್ಲ ಅಲ್ಲಿ ಜಾಸ್ತಿ. ಅಲ್ಲಿ ಗ್ರೌಂಡ್ ಲೆವೆಲಲ್ಲೇ ಆಡಿದ್ರೆ ದುಬೈನಲ್ಲಿ ಉತ್ತಮ ರನ್ ಕಲೆ ಹಾಕ್ಬೋದು. ಇನ್ನು ಚೇಸಿಂಗ್ಗೆ ಉತ್ತಮವಾದಂಥ ಪಿಚ್ ಅದು. ಇನ್ನೂರ ಎಪ್ಪತ್ತು ರನ್ಗಳ ಡಿಫೆಂಡ್ ಮಾಡಿಕೊಳ್ಳಬಹುದಾದ ಸ್ಕೋರ್ ಆಗುವ ಸಾಧ್ಯತೆ ಇದೆ. ಇನ್ನು ಈ ಸೀರೀಸ್ನಲ್ಲಿ ಎರಡನೇ ಬ್ಯಾಟಿಂಗ್ ಮಾಡಿದ ತಂಡಗಳು ನಾಲ್ಕರಲ್ಲಿ ಮೂರು ಗೆಲುವನ್ನು ಸಾಧಿಸಿದೆ ನಮ್ಮ ಭಾರತ ತಂಡ. ಮೈದಾನದಲ್ಲಿ ಅತಿ ಹೆಚ್ಚು ಚೇಸ್ ಮಾಡಿದ್ದು ಕೂಡ ಭಾರತ. ನಮ್ಮಲ್ಲಿ ಚೇಸ್ ಮಾಸ್ಟರ್ ಇದ್ದಾರೆ, ಹೀಗಾಗಿ ಚೇಸ್ ಮಾಡೋದ್ರಲ್ಲಿ ಭಾರತನೇ ಫಸ್ಟ್ ಇದೆ. ಇನ್ನು ಸೆಮಿಫೈನಲಲ್ಲಿ ಆಸ್ಟ್ರೇಲಿಯಾ ನೀಡಿದ್ದ ಇನ್ನೂರ ಅರವತ್ತೈದು ರನ್ಗಳು, ಸ್ಪಿನ್ನರ್ಗಳು ಮೂವತ್ತೈದು ಸರಾಸರಿ ಮತ್ತು ನಾಲ್ಕು ಪಾಯಿಂಟ್ ಎಪ್ಪತ್ತೇಳು ಎಕಾನಮಿಯಲ್ಲಿ ಮೂವತ್ತು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ವೇಗಿಗಳು ಒಂದೇ ಸಂಖ್ಯೆಯ ವಿಕೆಟ್ಗಳನ್ನು ಪಡೆದಿದ್ದಾರೆ. ಸ್ಪೋರ್ಟಿವ್ ಪಿಚ್, ಸ್ಪಿನ್ ಬೌಲಿಂಗ್ ಹೆಚ್ಚು ಎಫೆಕ್ಟಿವ್ ಆಗುವ ಒಂದು ಸಾಧ್ಯತೆ ಇದೆ. ನಮ್ಮಲ್ಲಿ ವರುಣ್ ಚಕ್ರವರ್ತಿಯವರ ಬೌಲಿಂಗ್ ನೋಡೋದಾದರೆ ಸಿಕ್ಕ ಚಾನ್ಸನ್ನು ಇಷ್ಟು ಚೆನ್ನಾಗಿ ಯೂಸ್ ಮಾಡಿಕೊಂಡ್ರೆ ಅಂದರೆ ವರುಣ್ ಚಕ್ರವರ್ತಿ ಅಂತಂದರೆ ಯಾವ ರೀತಿ ಅವರ ಸ್ಪಿನ್ ಬೌಲಿಂಗ್ ಮೋಡಿಗೆ ನೀವು ನೋಡ್ಬೋದು. ಮೊನ್ನೆ ಟ್ರಾವಿಸ್ ಹೆಡ್ಡು ನಮಗೆ ಪ್ರತಿ ಬಾರಿ ಕಾಡುವಂಥ ಪ್ಲೇಯರ್ ಅವರು ಆಸ್ಟ್ರೇಲಿಯಾದಲ್ಲಿ ಫೈನಲ್ ಸೆಮಿಫೈನಲಲ್ಲಿ ಭಾರತದ ವಿರುದ್ಧ ಸುದ್ರ ಮಾಡ್ತಾರೆ ಅವರು. ಅಂಥದ್ರಲ್ಲಿ ವರುಣ್ ಚಕ್ರವರ್ತಿ ಅವರು ಹಾಕಿದಂಥ ಆ ಒಂದು ಬೌಲಿಂಗ್ಗೆ ಟ್ರಾವಿಸ್ ಹೆಡ್ ಕ್ಯಾಚ್ ಕೊಟ್ಟರು, ಅವರನ್ನೇ ಕಟ್ ಹಾಕಿದ್ದಾರೆ. ಇನ್ನು ನ್ಯೂಜಿಲೆಂಡ್ನ ಬಿಡ್ತಾರಾ ನಮ್ಮ ವರುಣ್ ಚಕ್ರವರ್ತಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಫಲಿತಾಂಶ ಇಲ್ಲದೆ ರದ್ದಾದ ಪಂದ್ಯಗಳು ಏಳು. ದುಬೈ ಮೈದಾನದಲ್ಲಿ ಉಭಯ ತಂಡಗಳು ಆರು ಬಾರಿ ಮುಖಾಮುಖಿಯಾಗಿವೆ. ಆರರಲ್ಲಿ ಐದು ಪಂದ್ಯಗಳಲ್ಲಿ ಭಾರತವೇ ಹೈಯೆಸ್ಟ್ ಜಯವನ್ನು ಸಾಧಿಸಿರುವುದು. ಇತ್ತೀಚಿನ ಪಂದ್ಯಗಳಲ್ಲಿ ನ್ಯೂಜಿಲೆಂಡ್ಗಿಂತ ಭಾರತವೇ ಉತ್ತಮ ಫಾರ್ಮ್ನಲ್ಲಿದೆ. ಕಿವೀಸ್ ಅವರ ಕಿವಿ ಹಿಂಡುತ್ತಾ ಹಾಗಾದರೆ ನಮ್ಮ ಭಾರತ ತಂಡ ಇವತ್ತು ಎರಡು ಸಾವಿರದ ಇಪ್ಪತ್ತೆರಡರ ಈಚೆಗೆ ನ್ಯೂಜಿಲೆಂಡ್ ವಿರುದ್ಧ ಒಂದು ಸೋಲನ್ನು ಅನುಭವಿಸಿಲ್ಲ ಜಾಸ್ತಿ. ಏಕದಿನ ಪಂದ್ಯಗಳಲ್ಲಿ ನೂರ ಹತ್ತೊಂಬತ್ತು ಬಾರಿ ನ್ಯೂಜಿಲೆಂಡ್ ವಿರುದ್ಧ ಮುಖಾಮುಖಿಯಾಗಿದೆ. ಅದರಲ್ಲಿ ಭಾರತ ಗೆದ್ದ ಪಂದ್ಯಗಳು ಅರವತ್ತೊಂದು, ಇನ್ನು ಕಿವೀಸ್ ಗೆದ್ದ ಪಂದ್ಯಗಳು, ನ್ಯೂಜಿಲೆಂಡ್ ಗೆದ್ದ ಪಂದ್ಯಗಳು ಐವತ್ತು. I C C ಟೂರ್ನಿಗಳಲ್ಲಿ ಭಾನುವಾರ ನಡೆಯುವ ಫೈನಲ್ನಲ್ಲಿ ಸೋತಿರೋ ಟೀಮ್ ಇಂಡಿಯಾ ಇದುವರೆಗೂ ಒಂದು ಬಾರಿ ಕೂಡ ಭಾನುವಾರ ನಡೆದ ಫೈನಲ್ನಲ್ಲಿ ಭಾರತ ತಂಡ ಗೆದ್ದಿಲ್ಲ.
ಭಾನುವಾರ ಮಳೆಯಿಂದ ಸೋಮವಾರಕ್ಕೆ ಮುಂದೂಡಿ ಮುಂದೂಡಿಕೆಯಾಗಿದ್ದರಿಂದ ಆ ಒಂದು ಕಳೆದ ಇಪ್ಪತ್ತೈದು ವರ್ಷದ ಹಿಂದಿನ ಮ್ಯಾಚನ್ನು ಸೋಲ್ಬೇಕಾಗಿತ್ತು ಭಾರತ. ಎರಡು ಸಾವಿರನೇ ಇಸ್ವಿಯಲ್ಲಿ ನಡೆದಿದ್ದಂಥ ಭಾನುವಾರ ನಡೆದಿದ್ದಂಥ champions trophy final, New Zealand ವಿರುದ್ಧವೇ champions trophy final ಆಡಿದ್ದ ಭಾರತ ತಂಡ. ಅಂದು ಭಾನುವಾರ ನಡೆದಿತ್ತು ಫೈನಲ್ ಪಂದ್ಯ. ಭಾರತ ತಂಡಕ್ಕೆ ಭಾರಿ ಮುಖಭಂಗವಾಗಿತ್ತು, ಸೋಲನ್ನು ಅನುಭವಿಸಿದ್ರು ಭಾರತ ತಂಡ. ಇದೇ ರೀತಿ ಎರಡು ಸಾವಿರದ ಮೂರು ಮೂರರ ವರ್ಲ್ಡ್ ಕಪ್ ಆಗಿರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ ಫೈನಲ್ ಕೂಡ ಭಾರತಕ್ಕೆ ಭಾರಿ ಮುಖಭಂಗವಾಗಿತ್ತು. ಆಗಲೂ ಕೂಡ ಫೈನಲ್ ಪಂದ್ಯದಲ್ಲಿ ಸೋತಿದ್ದ ಭಾರತ ತಂಡ. ಎರಡು ಸಾವಿರದ ಹದಿನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್, ಎರಡು ಸಾವಿರದ ಹದಿನೇಳರ champions trophy final ಕೂಡ ಭಾನುವಾರವೇ. ಇನ್ನು ಭಾನುವಾರಗಳಂದು ನಡೆದ ಐದು ಬಾರಿ I C C trophy ಫೈನಲ್ಗಳಲ್ಲಿ ಸೋಲನ್ನು ಅನುಭವಿಸಿದೆ ಭಾರತ ತಂಡ. I C C ಟೂರ್ನಿಗಳಲ್ಲಿ ಭಾನುವಾರ ನಡೆಯುವ ಫೈನಲ್ನಲ್ಲಿ ಟೀಮ್ ಇಂಡಿಯಾ ಸೋತಿದೆ. ಇದುವರೆಗೂ ಒಂದು ಬಾರಿ ಭಾನುವಾರ ನಡೆದ ಪಂದ್ಯದಲ್ಲಿ ಭಾರತ ಗೆದ್ದಿದ್ದೇ ಇಲ್ಲ. ಆಡಿದ ಒಟ್ಟು ಏಕದಿನ ಪಂದ್ಯಗಳು ಅರವತ್ತೆರಡು ಪಂದ್ಯಗಳನ್ನು ಭಾರತ ತಂಡ ಆಡಿದೆ. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದ ತಂಡ ಗೆಲುವನ್ನು ಸಾಧಿಸಿದೆ ಇಪ್ಪತ್ತ್ಮೂರು ಬಾರಿ. ಎರಡನೇ ಬಾರಿ ಬ್ಯಾಟಿಂಗ್ ಮಾಡಿದ ತಂಡ ಗೆಲುವು ಮೂವತ್ತೇಳು ಬಾರಿ ಗೆಲುವು ಗೆಲುವನ್ನು ಪಡೆದುಕೊಂಡಿದೆ. ಒಂದು ಪಂದ್ಯದಲ್ಲಿ ಯಾವುದೇ ಫಲಿತಾಂಶವಿಲ್ಲ. ರಣರೋಚಕ ಕಾದಾಟಕ್ಕೆ ಸಾಕ್ಷಿಯಾಗಲಿದೆ ಇಂದು ದುಬೈ. ಇಂದು ಇದುವರೆಗೂ ಒಂದು ಪಂದ್ಯದಲ್ಲಿ ಸಮಬಲವನ್ನು ಅನುಭವಿಸಿಲ್ಲ. ತಂಡದ ಗರಿಷ್ಠ ಮೊತ್ತ ಇಂಗ್ಲೆಂಡ್ ಮುನ್ನೂರ ಐವತ್ತೈದಕ್ಕೆ ಐದು ವಿಕೆಟ್ ಕಳೆದುಕೊಂಡಿತ್ತು ಐವತ್ತು ಓವರ್ಗಳಲ್ಲಿ. ತಂಡದ ಕನಿಷ್ಠ ಮೊತ್ತ ಶ್ರೀಲಂಕಾ ನೂರ ಇಪ್ಪತ್ನಾಲ್ಕಕ್ಕೆ ಆಲ್ಔಟ್ ಮೂವತ್ತೈದು ಪಾಯಿಂಟ್ ಎರಡು. ಮೊದಲ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ರನ್ ಹೊಡೆದಿದ್ದಂಥವರು ಇಂಗ್ಲೆಂಡ್ ಮುನ್ನೂರ ಐವತ್ತೈದಕ್ಕೆ ಐದು ವಿಕೆಟ್. ಅತಿ ಹೆಚ್ಚು ಯಶಸ್ವಿ ಚೇಸ್ ಇನ್ನೂರ ಎಂಬತ್ತೇಳಕ್ಕೆ ಎಂಟು, ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಶ್ರೀಲಂಕಾ ಶ್ರೀಲಂಕಾ ಪಾಲಾಗಿದೆ. ಇನ್ನು ಆಡಿದ ಒಟ್ಟು ಏಕದಿನ ಪಂದ್ಯಗಳು ಅರವತ್ತೆರಡು. ಮೊದಲು ಬ್ಯಾಟಿಂಗ್ ಮಾಡಿದ ತಂಡ ಗೆಲುವನ್ನು ಸಾಧಿಸಿದೆ ಇಲ್ಲಿ ಜಾಸ್ತಿ. ನ್ಯೂಜಿಲೆಂಡ್ ಬಲ ಭಾರತದ ವಿರುದ್ಧ ಬಿಟ್ಟು ಯಾವುದೇ ಪಂದ್ಯದಲ್ಲಿ ಸೋತಿಲ್ಲ. ನಾಲ್ಕರಲ್ಲಿ ಮೂರು ಪಂದ್ಯವನ್ನ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ನ್ಯೂಜಿಲೆಂಡ್. ಲೀಗ್ ಹಂತದಲ್ಲಿ ಗೆದ್ದು ರಚಿನ್ ರವೀಂದ್ರ ಮತ್ತು ಕೇನ್ ವಿಲಿಯಮ್ಸನ್ ಉತ್ತಮ ಫಾರ್ಮ್ನಲ್ಲಿದ್ದಾರೆ. ನಮ್ಮ ಕನ್ನಡಿಗ ರಚಿನ್ ರವೀಂದ್ರ ಅವರು ಉತ್ತಮವಾದ ಬ್ಯಾಟ್ಸ್ಮನ್ ಕೂಡ ಹೌದು. ಟಾಮ್ ಲ್ಯಾಥಮ್ರಿಂದ ಕೂಡ ಉತ್ತಮ batting. Matt Henry, Mitchell Santner, Michael Bracewell ಉತ್ತಮ ಬೌಲರ್ಸ್ ಕೂಡ ಈ ಒಂದು ನ್ಯೂಜಿಲೆಂಡ್ ತಂಡದಲ್ಲಿದ್ದಾರೆ. ಹೀಗಾಗಿ ಬಲ ಜಾಸ್ತಿ ಬಂದಂತಾಗಿದೆ ನ್ಯೂಜಿಲೆಂಡ್ಗೆ. ಇನ್ನು ಎರಡು ಸಾವಿರರಲ್ಲಿ ಫೈನಲ್ನಲ್ಲಿ ಭಾರತವನ್ನು ಸೋಲಿಸಿದ್ದೇವೆ ಅನ್ನೋ ಆಶ್ಮ ಆತ್ಮವಿಶ್ವಾಸ ಕೂಡ ಇದೆ. ಭಾರತದ ವಿರುದ್ಧ ಬಿಟ್ಟು ಯಾವುದೇ ಪಂದ್ಯದಲ್ಲಿ ಸೋತಿಲ್ಲ ನ್ಯೂಜಿಲೆಂಡ್. ಈ ಮೈದಾನದಲ್ಲಿ ಪಂದ್ಯಗಳ ಫಲಿತಾಂಶವನ್ನು ನಿರ್ಧರಿಸುವಲ್ಲಿ ಟಾಸ್ ನಿರ್ಣಾಯಕವಲ್ಲ.
ಅರವತ್ತೆರಡು ಪಂದ್ಯಗಳಲ್ಲಿ ಟಾಸ್ ಗೆದ್ದ ತಂಡಗಳು ಕೇವಲ ಇಪ್ಪತ್ತೊಂಬತ್ತು ಬಾರಿ ಮಾತ್ರ ಗೆಲುವು. ಟಾಸ್ ಫ್ಯಾಕ್ಟರ್ ನಾನು ಹೇಳ್ತಾ ಇರೋದು, ಟಾಸ್ ಫ್ಯಾಕ್ಟರ್. ಟಾಸ್ ಗೆದ್ದ ನಾಯಕನನ್ನ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಳ್ಳುವಂತೆ ಪ್ರೇರೇಪಣೆ. ಈ ಮೈದಾನದಲ್ಲಿ ಪಂದ್ಯಗಳ ಫಲಿತಾಂಶವನ್ನು ನಿರ್ಧರಿಸುವಲ್ಲಿ ಟಾಸ್ ನಿರ್ಣಾಯಕವಲ್ಲ. ಟಾಸ್ ಮೇಲೆ ಡಿಪೆಂಡ್ ಇಲ್ಲ ಈ ಮ್ಯಾಚು. ಸಾಕಷ್ಟು ಮ್ಯಾಚ್ಗಳು ಟಾಸ್ಗಳ ಮೇಲೇ ಡಿಪೆಂಡ್ ಆಗಿರುತ್ತೆ. ಮೊದಲು ಯಾರು ಟಾಸ್ ಗೆಲ್ತಾರೋ ಅವ್ರದ್ದೇ ಮ್ಯಾಚು ಅನ್ನೋ ರೀತಿಯಲ್ಲಿ ಇರುತ್ತೆ ಕೆಲವೊಂದಿಷ್ಟು ಮ್ಯಾಚ್ಗಳು. ಆದರೆ ಇದು ಟಾಸ್ ಮೇಲೆ ಅವಲಂಬನೆ ಇಲ್ಲ ಈ ಮ್ಯಾಚು. ಈ ಮೈದಾನದಲ್ಲಿ ಪಂದ್ಯಗಳ ಫಲಿತಾಂಶವನ್ನು ನಿರ್ಧರಿಸುವಲ್ಲಿ ಟಾಸ್ ನಿರ್ಣಾಯಕವಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಅರವತ್ತೆರಡು ಪಂದ್ಯಗಳಲ್ಲಿ ಟಾಸ್ ಗೆದ್ದ ತಂಡಗಳು ಕೇವಲ ಇಪ್ಪತ್ತೊಂಬತ್ತು ಬಾರಿ ಮಾತ್ರ ಗೆಲುವನ್ನು ಸಾಧಿಸಿದೆ. ಟಾಸ್ ಗೆದ್ದ ನಾಯಕನನ್ನ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಳ್ಳುವಂತೆ ಪ್ರೇರೇಪಣೆ ಮಾಡಲಾಗ್ತಾ ಇದೆ. ಈ ಮೈದಾನದಲ್ಲಿ ಪಂದ್ಯಗಳು ಯಾವುದೇ ಫಲಿತಾಂಶವನ್ನು ನಿರ್ಧರಿಸುವಲ್ಲಿ ಟಾಸ್ ನಿರ್ಣಾಯಕವಲ್ಲ, ಟಾಸ್ ಫ್ಯಾಕ್ಟರ್ ಇದು. ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಕಿವೀಸ್ ಬಿಗ್ ಫೈಟ್ ಅಂತಾನೆ ಹೇಳ್ಬೋದು. ಈಗಾಗಲೇ ಲೀಗ್ ಹಂತದಲ್ಲಿ ಬಗ್ಗು ಬಡಿದಿದ್ದಾರೆ ನಮ್ಮ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳಾಗಿರ್ಬೋದು, ಬೌಲರ್ಗಳಾಗಿರ್ಬೋದು. ನ್ಯೂಜಿಲೆಂಡ್ ಅವರನ್ನು ಈಗಾಗಲೇ ಕಿವಿ ಹಿಂಡಿದ್ದಾರೆ. ಇವತ್ತು ಫೈನಲ್ನಲ್ಲಿ ಏನು ಮಾಡ್ತಾರೆ, ಸೂಪರ್ ಸಂಡೇ ಆಗ್ಲಿದೆಯಾ ಭಾರತಕ್ಕೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಭಾರತ ನ್ಯೂಜಿಲೆಂಡ್ ಫೈನಲ್ ಕಾದಾಟ ಇಂದು. champions trophy ಗೆಲ್ಲಲು ಟೀಮ್ ಇಂಡಿಯಾ ರೆಡಿಯಾಗಿದೆ. ರಣರೋಚಕ ಕಾದಾಟಕ್ಕೆ ಸಾಕ್ಷಿಯಾಗಲಿದೆ ದುಬೈ. ಟೀಮ್ ಇಂಡಿಯಾ ಗೆಲುವಿಗೆ ಈಗ ಅಭಿಮಾನಿಗಳಿಂದ ಹಾರೈಕೆ ಜಾಸ್ತಿ ಆಗ್ತಾ ಇದೆ. ಕ್ರಿಕೆಟ್ ಅಭಿಮಾನಿಗಳಿಂದ ದೇಗುಲಗಳಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಭಾರತ ಮತ್ತು ಕಿವೀಸ್ ಮಧ್ಯೆ champions trophy final ಇಂದು. ಆಲ್ the best ಎಂದು ರೋಹಿತ್ ಪಡೆಗೆ ಚಿಯರ್ಸ್ ಹೇಳ್ತಾ ಇದ್ದಾರೆ ಅಭಿಮಾನಿಗಳು. ಟೀಮ್ ಇಂಡಿಯಾ ಗೆಲುವಿಗೆ ಸೂಪರ್ ಸಂಡೇ ಆಗಲಿ ಅನ್ನೋ ನಿಟ್ಟಿನಲ್ಲಿ ಅಭಿಮಾನಿಗಳು ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಬ್ಯಾಟ್ ನೋಡ್ಬೋದು ನೀವು ದೃಶ್ಯದಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳು ಬ್ಯಾಟು ಸ್ಟಂಪು ಹಿಡಿದು ದೇವರ ದೇವಸ್ಥಾನದಲ್ಲಿ ಇವತ್ತು ಭಾರತ ಗೆಲ್ಲಲಿ ಅಂತಕ್ಕಂಥ ಒಂದು ಕಮಾನ್ ಇಂಡಿಯಾ ಕಪ್ ಗೆದ್ದು ಬನ್ನಿ ಅಂತೆಲ್ಲ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಭಿಮಾನಿಗಳು.
All the best, India!
India, India!
All the best, India!
ಗೆದ್ದು ಬಾ ಇಂಡಿಯಾ!
ಗೆದ್ದು ಬಾ ಇಂಡಿಯಾ!
ಗೆದ್ದು ಬಾ ಇಂಡಿಯಾ!
ಗೆದ್ದು ಬಾ India! All the best, India!
India, India!
All the best, India!
ಗೆದ್ದು ಬಾ ಇಂಡಿಯಾ!
ಗೆದ್ದು ಬಾ India! All the best, India!
India, India!
All the best, India!
ಗೆದ್ದು ಬಾ ಇಂಡಿಯಾ!
ಗೆದ್ದು ಬಾ ಇಂಡಿಯಾ!
ಗೆದ್ದು ಬಾ ಇಂಡಿಯಾ!
ಗೆದ್ದು ಬಾ India! All the best, India!
India, India!
All the best, India!
ಗೆದ್ದು ಬಾ ಇಂಡಿಯಾ.
ಗೆದ್ದು ಬಾ ಇಂಡಿಯಾ.
ಗೆದ್ದು ಬಾ ಇಂಡಿಯಾ.
ಗೆದ್ದು ಬಾ India. All the best, India.
ಬನ್ನಿ, ಒಂದು ಫ್ಯಾನ್ ಬೈಟ್ ಇದೆ, ನೋಡ್ಕೊಂಬರೋಣ.
ವೆಯ್ಟ್ ಮಾಡ್ತಾ ಇದ್ದೀವಿ ರಿಸಲ್ಟ್ಗೋಸ್ಕರ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆ ಆಗುತ್ತೆ ಮೇಡಮ್, ಚಾನ್ಸೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆ ಆಗೇ ಆಗುತ್ತೆ. ಇಂಡಿಯಾ ವಿನ್ ಮಾಡೇ ಮಾಡ್ತಾರೆ.
ಈಗ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ ನಮ್ಮ ಇಂಡಿಯಾ ಮೇಲೆ. ನ್ಯೂಜಿಲ್ಯಾಂಡ್ ಅವ್ರ ಮೇಲೆ ರಿವೆಂಜ್ ತಗೋಬೇಕು ಅಂತ.
ಇಲ್ಲ, ಆಲ್ರೆಡಿ ಸುಮಾರು ಮ್ಯಾಚ್ಗೆಲ್ಲ ಆ ಗ್ರೌಂಡಲ್ಲೇ ಗೆದ್ಬಿಟ್ಟಿದ್ದಾರೆ ಅಲ್ವಾ? ಅದರಿಂದ ಏನಾಗುತ್ತೆ ಅಂದರೆ ನಮಗೆ ಒಂದು ಅಡ್ವಾಂಟೇಜ್ ಇದೆ. ಆ ಆ- ಆ ಕೋರ್ಟಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ವಿನ್ ಮಾಡ್ತಾರೆ ಅಂತ ಎಲ್ಲರಿಗೂ ಥ್ರೂಔಟ್ ಎಲ್ಲ ಇಂಡಿಯಾನು ವೆಯ್ಟ್ ಮಾಡ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ವಿನ್ ಮಾಡ್ತಾರೆ ಅವರು.
ಏನ್ ಸೆಲೆಬ್ರೇಷನ್ಸ್ ಇರುತ್ತೆ ಸರ್?
ಏನಿದ್ರು ಹನ್ನೊಂದು ಗಂಟೆ ಮೇಲೇ ಆಗುತ್ತೆ ಫೈನಲ್ಸು. ಆವಾಗ ಸೆಲೆಬ್ರೇಷನ್ ಮನೆ ಹತ್ರ ಹೆಂಗೆ ಮಾಡ್ತೀವೋ ಅದು ಕರೆಕ್ಟಾಗಿ ಆಗುತ್ತೆ. ವೆಯ್ಟ್ ಮಾಡ್ತಾ ಇದ್ದೀವಿ ರಿಸಲ್ಟ್ಗೋಸ್ಕರ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆ ಆಗುತ್ತೆ ಮೇಡಮ್.
ತುಂಬ ಖುಷಿ ಇದೆ. ಇಂಡಿಯಾ ಫೈನಲ್ಸಲ್ಲಿ ಬಂದಿದ್ದಾರೆ. ಎರಡು ಎರಡು ವರ್ಷದ್ದು ಬದಲ ಮೀನ್ಸ್ ಇವಾಗ ತೊಗೊಳ್ತಾರೆ ನ್ಯೂಜಿಲ್ಯಾಂಡ್ ಮೇಲೆ. ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಮಾಡಿ ಚೆನ್ನಾಗಿ ಸ್ಕೋರ್ ಮಾಡಿ, maybe even Kohli will hit a century. We are planning, means not I am planning, we wish that he makes a century and even good bowling attack we have. Rest cheer for India.
ಹಾಗೆ ನ್ಯೂಜಿಲ್ಯಾಂಡ್ ಅಂತ ಬಂದಾಗ ತುಂಬಾ ಟಫ್ ಇರುತ್ತೆ.
Yeah, New Zealand is also a good team. We cannot uh, take it easy. Uh, they are doing good in both the fields, batting and bowling. Let's hope for the
No, I guess uh, batting lineup is too strong. So currently we are the best batting lineup in the tournament. And uh, bowling, because India has taken four spinners, so that's the advantage on the ground. But I guess Rohit Sharma has to continue his uh, winning streak, which is uh, following uh, very nicely. So I guess Rohit and Virat has to take the
ಎಲ್ಲರೂ ಫಾರ್ಮಲ್ಲಿ ಅವರೇ. ವಿರಾಟ್ ಇವನು ರೋಹಿತ್ ಶರ್ಮಾ ನೋಡಿ, ಸೆಂಚುರಿ ಹಾಕ್ತಾರೆ. ಶುಭಮ್ ಗಿಲ್ಲು ಆಡ್ತಾರೆ. ನಮ್ಮದು ನಾಲ್ಕು ವಿಕೆಟಲ್ಲಿ ವಿನ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಎಲ್ಲರೂ ಫಾರ್ಮಲ್ಲಿ ಅವರೇ. ವಿರಾಟ್ ಇವನು ರೋಹಿತ್ ಶರ್ಮಾ ನೋಡಿ.
ಇಂಡಿಯಾ ನ್ಯೂಜಿಲೆಂಡ್ ಮ್ಯಾಚ್ ಇದೆ. ನಮ್ಮ ಇಂಡಿಯಾನೇ ಅದರಲ್ಲಿ ಗೆಲ್ಲುತ್ತೆ. ವಿರಾಟ್ ಕೊಹ್ಲಿನೇ ಮ್ಯಾ ಕಪ್ ಗೆಲ್ತಾರೆ. Man of the match Virat ಕೊಹ್ಲಿನೇ ಆಗ್ತಾರೆ. ಇಪ್ಪತ್ತೈದು ವರ್ಷದ ಸೇಡನ್ನ ತೀರಿಸ್ತಾರೆ.
ಫೇವ್ರೇಟ್ ಪ್ಲೇಯರ್ ಮ್ಯಾಮ್ ಟೀಮ್ ಇಂಡಿಯಾದಲ್ಲಿ?
ಕೊಹ್ಲಿ. ಹಂಡ್ರೆಡ್ ಪರ್ಸೆಂಟ್ ಈ ಸತಿ ಇಂಡಿಯಾನೇ ವಿನ್ ಆಗೋದು.
ಇಪ್ಪತ್ತೈದು ವರ್ಷದ ಸೇಡನ್ನ ತೀರಿಸ್ಕೊಳ್ಳುತ್ತಾ ಟೀಮ್ ಇಂಡಿಯಾ ಅಂತ?
ಆ ಜಿದ್ದಂತೂ ಇದ್ದೇ ಇದೆ ಟೀಮ್ ಇಂಡಿಯಾದಲ್ಲಿ. ಸೊ ಹಂಡ್ರೆಡ್ ಪರ್ಸೆಂಟ್ ಮೀನ್ಸ್ ಅಂದರೆ ನಮ್ಮ ನಮ್ಮ ಟೀಮ್ ಇಂಡಿಯಾ ಕಪ್ ಅಂತೂ ನಮ್ಮದೇ.
ನೀವೊಂದು ಟಿಪ್ ಕೊಡೋದಾದ್ರೆ ಟೀಮ್ ಇಂಡಿಯಾ ಆಟಗಾರರಿಗೆ ಯಾವ ರೀತಿ ಆಡಬೇಕು ಅನ್ನೋ ಒಂದು ಟಿಪ್ ಕೊಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಅವ್ರು ಇವಾಗ ಹೆಂಗೆ ಪಾಕಿಸ್ತಾನ್ ಜೊತೆ ಸ್ಟಡಿಯಾಗಿ ಆಡಿ ಒಂದು ಕಾನ್ಫಿಡೆಂಟಲ್ಲಿ ಆಡಿದ್ರು, ಅದೇ ರೀತಿ ಕಾನ್ಫಿಡೆಂಟಾಗಿ ಸ್ಟಡಿಯಾಗಿ ಮ್ಯಾಚ್ನ ವಿನ್ ಆಗೇ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್.
ಹೇಳ್ತೀನಿ, ನಮ್ಮ ಭಾರತಕ್ಕೆ ಜಯ ಸಿಗಲಿ ಅಷ್ಟೇ. ನಾವು ಯಾವತ್ತೂ ನಮ್ಮ ಭಾರತ ಅನ್ನೋ ಹೆಮ್ಮೆ ನಮಗೆ ಖಂಡಿತ ಇದೆ ಇದೆ ಖಂಡಿತ ಖಂಡಿತ.
ಯಾಕಂದ್ರೆ ಈಗಾಗಲೇ
ನಮ್ಮ ಹೋಪನ್ನು ನಾವು ಕಳ್ಕೊಳ್ಳಲ್ಲ ಅಷ್ಟೇ ನಾವು ಹೇಳೋದು. ನಮ್ಮ ದೇಶ ಅಲ್ವಾ, ನಮ್ಮ ಇವಾಗ ನಮ್ಮ ಟೀಮ್ ಅಂತ ಏನು ಹೇಳ್ತೀವಿ, ಅದು ನಮ್ಮ ಒಳಗಡೆಯಿಂದನೇ ಬಂದ್ಬಿಟ್ಟಿದೆ. ಚಿಕ್ಕ ವಯಸ್ಸಿಂದ ನಾವು ಏನು ಹೇಳ್ಬೇಕಾದ್ರು ಸಚಿನ್ ಅಣ್ಣ ಇದು ಇದು ಮಾಡ್ತಾರೆ, ಸ್ಕೋರ್ ಮಾಡ್ತಾರೆ ಅಂದಮೇಲೆ ಅದೇ ನಮ್ಮ ಒಳಗಡೆನೂ ಇದಾಗ್ಬಿಟ್ಟಿರುತ್ತೆ. So it's it's all with ತೀನಿ. ನಮ್ಮ ಭಾರತಕ್ಕೆ ಜಯ ಸಿಗಲಿ.
ಸ್ಟಾರ್ಟ್ ಆಗಕ್ಕೆ ಕ್ಷಣಗಣನೆ ಆಗ್ತಾ ಇದೆ. ನಮ್ಗೆಲ್ಲರಿಗೂ ಗೊತ್ತಿರೋ ಅಂತ ಇದು ಬಹಳ ಕಾತುರದಿಂದ ಕಾದಿರೋ ಅಂತ ಟೈಮ್. ನಾವು ಒಂದ್ ಇಪ್ಪತ್ತೈದು ವರ್ಷದ ಹಿಂದೆ ಎರಡ್ ಸಾವಿರದಲ್ಲಿ ಇದೇ ಸಿಚುವೇಶನ್ ಬಂದು ನ್ಯೂಜಿಲ್ಯಾಂಡ್ ಜೊತೆ ಸೋತ್ ಹೋಗಿದ್ವಿ. ಇದು ಮ್ಯಾಚ್ ಅಂದ್ರೆ ಬರೀ ಮ್ಯಾಚ್ ಅಂತ ನಡೀತಾ ಇಲ್ಲ, ಬರೀ ಪಂದ್ಯಾವಳಿ ಅನ್ನೋಕ್ಕಿಂತ ನಾವ್ ಇಂಡಿಯನ್ಸ್ ಕ್ರಿಕೆಟ್ ಅಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿ ನಾವು ತೋರಿಸ್ತಾ ಇದೀವಿ. ಫಸ್ಟ್ ನಾವು ಪಾಕಿಸ್ತಾನ್ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದವರೇ ಹೋಸ್ಟ್ ಮಾಡಿ ಪಾಕಿಸ್ತಾನ್ ವಿರುದ್ಧ ನಾವು ಜಯ ಗಳಿಸಿದ್ದು, ಎರಡ್ ಸಾವಿರದ ಹದಿನೇಳರ ರಿವೆಂಜ್ ಅದು. ನೆಕ್ಸ್ಟ್ ಬಂದಿದ್ದು ಲಾಸ್ಟ್ ಇಯರ್ದು ನವೆಂಬರ್ ಹತ್ತೊಂಬತ್ತರದು.